ಓಂ ಗುಂಗುರುಭ್ಯೋ ನಮಃ. ಗಂಗಣಪತಯೇ ನಮಃ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ನ ವಿಡಿಯೋಗಳಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಸ್ನೇಹಿತರೆ, ಯಾರೆಲ್ಲ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದೇ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಎಲ್ಲ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಒಂದು 5 ಕನಸುಗಳು ಬಿದ್ದರೆ ನೀವು ಬೇಗ ಶ್ರೀಮಂತರಾಗುತ್ತೀರಿ. ಸ್ನೇಹಿತರೆ, ಯಾವೆಲ್ಲ ಕನಸುಗಳು ಬಿದ್ದರೆ ನಮ್ಮ ಜೀವನ ಬದಲಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ನೇಹಿತರೆ, ಕನಸುಗಳು ನಮ್ಮ ಜೀವನದ ಮುಂಬರುವ ದಿನಗಳನ್ನು ಸೂಚಿಸುತ್ತದೆ ಎಂಬುದು ನಮ್ಮದೊಂದು ನಂಬಿಕೆಯಾಗಿದೆ. ಅಂತಹ ಒಂದು ಕನಸುಗಳಲ್ಲಿ ಅದೃಷ್ಟವನ್ನು ಸೂಚಿಸುವ ಕನಸುಗಳು ಕೂಡ ಒಂದಾಗಿರುತ್ತದೆ. ನಾವು ಕಾಣುವ ಯಾವೆಲ್ಲ ಕನಸುಗಳು ನಮ್ಮ ಅದೃಷ್ಟದ ಕುರಿತು ಹೇಳುತ್ತದೆ, ಯಾವೆಲ್ಲ ಕನಸುಗಳು ಬಿದ್ದರೆ ನಮ್ಮ ಅದೃಷ್ಟ ಬದಲಾಗುವುದು ಎಂಬ ಒಂದು ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಪಾರ ಹಣ ಗಳಿಸಬೇಕು ಎನ್ನುವ ಕಾರಣಕ್ಕಾಗಿ ನಾವು ಬಯಸಿದ ವಸ್ತುಗಳೆಲ್ಲ ನಮ್ಮೊಂದಿಗೆ ಇರಬೇಕೆನ್ನುವ ಆಸೆಯಿಂದ ಕಷ್ಟಪಟ್ಟು ಶ್ರಮಿಸುತ್ತಲೇ ಇರುತ್ತಾರೆ. ಹಣ, ಸಂಪತ್ತು ಮತ್ತು ಶ್ರೀಮಂತಿಕೆಯನ್ನು ಅನುಭವಿಸಲು 99% ಶ್ರಮದ ಅವಶ್ಯಕತೆ ಇರುತ್ತದೆ. 1% ಅದೃಷ್ಟ ಬೆಂಬಲವಿರಬೇಕು. ಶ್ರೀಮಂತರಾಗಲು ಅದೃಷ್ಟ ತುಂಬಾ ಮುಖ್ಯ. ನೀವು ಅದೃಷ್ಟವಂತರಾಗುವ ಮೊದಲು ಕೆಲವೊಂದು ಶುಭ ಸೂಚನೆಗಳನ್ನು ಪಡೆದುಕೊಳ್ಳುತ್ತೀರಿ. ಸ್ವಪ್ನಶಾಸ್ತ್ರದಲ್ಲಿ ಅದೃಷ್ಟವನ್ನು ಸೂಚಿಸುವ ಕೆಲವೊಂದು ಕನಸುಗಳು ಕುರಿತು ಉಲ್ಲೇಖಿಸಲಾಗಿದ್ದು, ಇಂತಹ ಕನಸುಗಳು ನಿಮಗೆ ಬಿದ್ದರೆ ನಿಮ್ಮ ಅದೃಷ್ಟ ಬೆಳಗಾಗಲು ಪ್ರಾರಂಭವಾಗುತ್ತದೆ. ಅಂತಹ ಒಂದು ಕನಸುಗಳ ಕುರಿತು ನಾವಿಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ನೇಹಿತರೆ, ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಕೆಂಪು ಮತ್ತು ಹಳದಿ ಬಣ್ಣದ ಹೂಗಳನ್ನು ನೋಡಿದರೆ ಅಂತಹ ಒಂದು ಕನಸುಗಳು ಮುಂಬರುವ ದಿನಗಳಲ್ಲಿ ನೀವು ಸಂತೋಷವನ್ನು ಪಡೆಯಲಿದ್ದೀರಿ ಎಂಬುದನ್ನು ಸೂಚಿಸುತ್ತದೆ. ಅಲ್ಲದೆ ಕೆಲಸ ಮಾಡುವವರು ಅಂತಹ ಒಂದು ಕೆಲಸಗಳನ್ನು ನೋಡಿದರೆ ಮುಂದಿನ ಒಂದು ದಿನಗಳಲ್ಲಿ ನೀವು ಒಳ್ಳೆಯ ಆರ್ಥಿಕ ಲಾಭವನ್ನು ಪಡೆಯಬಹುದು ಅಥವಾ ಒಳ್ಳೆಯ ಬಡ್ತಿಯನ್ನು ಪಡೆಯಬಹುದು ಎಂಬುದಂಥ ಒಂದು ವಿಚಾರವು ಆ ಒಂದು ಕನಸಿನಲ್ಲಿ ನಮಗೆ ಗೊತ್ತಾಗಲಿದೆ. ಇನ್ನು ಕನಸಿನಲ್ಲಿ ನಾವು ದೇವಸ್ಥಾನದ ವಿಚಾರವನ್ನು ನೋಡಿದರೆ, ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ದೇವಾಲಯವನ್ನು ನೋಡಿದರೆ ಅಥವಾ ಸ್ವಪ್ನಶಾಸ್ತ್ರದ ಪ್ರಕಾರ ಕೆಲಸ ಮಾಡುವ ವ್ಯಕ್ತಿಯು ಅಂತಹ ಕೆಲಸಗಳನ್ನು ನೋಡಿದರೆ ನಿಮ್ಮ ಯಶಸ್ಸಿಗೆ ಕಾರಣವಾಗಲಿದೆ. ಪ್ರತಿಯೊಂದು ಅಡೆತಡೆಗಳು ದೂರವಾಗುತ್ತದೆ. ನೀವು ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಸೂಚಿಸುತ್ತದೆ ಎಂಬುದನ್ನು ನೋಡಲಾಗುತ್ತದೆ. ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ನೀವು ಪಡೆಯಲಿದ್ದೀರಿ ಮತ್ತು ಆರ್ಥಿಕ ಲಾಭವನ್ನು ಪಡೆಯುತ್ತೀರಿ. ನಿಮ್ಮ ಕನಸಿನಲ್ಲಿ ದೇವಾಲಯಗಳನ್ನು ನೋಡಿದರೆ ನೀವು ದೇವರ ವಿಶೇಷ ಆಶೀರ್ವಾದದಿಂದ ಆಶೀರ್ವಾದ ಪಡುತ್ತೀರಿ. ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತದೆ ಮತ್ತು ದೇವರು ನಿಮ್ಮಿಂದ ಪ್ರಸನ್ನನಾಗಿದ್ದಾನೆ ಎಂಬುದರ ಒಂದು ಸೂಚಕವಾಗಿರುತ್ತದೆ. ಇನ್ನು ನಾವು ಕನಸಿನಲ್ಲಿ ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಕನಸಿನಲ್ಲಿ ಮೆಟ್ಟಿಲುಗಳನ್ನು ಹತ್ತುವುದನ್ನು ನೋಡಿದರೆ ಅದು ತುಂಬ ಮಂಗಳಕರ ಕನಸು ಮತ್ತು ಈ ರೀತಿಯ ಕನಸುಗಳು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ನೀವು ಜಯಿಸಲಿದ್ದೀರಿ ಎಂದು ಅರ್ಥವಾಗುತ್ತದೆ. ನೀವು ಚಲಿಸುತ್ತಿರುವ ದಿಕ್ಕು ನಿಮಗೆ ಉತ್ತಮವಾಗಿರುತ್ತದೆ. ಅಂತಹ ಒಂದು ಕನಸುಗಳು ಮುಂಬರುವ ದಿನಗಳಲ್ಲಿ ನೀವು ಉತ್ತಮ ಆರ್ಥಿಕ ಲಾಭವನ್ನು ಪಡೆಯಲಿದ್ದೀರಿ ಎಂದು ಸೂಚಿಸುತ್ತದೆ. ಇನ್ನು ಕನಸಿನಲ್ಲಿ ಲಕ್ಷ್ಮೀ ದೇವಿಯನ್ನು ನಾವು ಕಂಡರೆ, ಆ ನಮ್ಮ ಕನಸಿನಲ್ಲಿ ಕೆಂಪು ಸೀರೆಯಲ್ಲಿ ಮಹಿಳೆಯನ್ನು ನೋಡಿದರೆ ಅಥವಾ ನೀವು ಲಕ್ಷ್ಮೀ ದೇವಿಯನ್ನು ಪ್ರತ್ಯಕ್ಷವಾಗಿ ನೋಡಿದರೆ ನಿಮ್ಮ ಅದೃಷ್ಟವು ಬೆಳಗಲಿದೆ ಎಂದರೆ ತಪ್ಪಾಗುವುದಿಲ್ಲ. ನಿಮ್ಮ ಕನಸುಗಳು ನೀವು ಶೀಘ್ರದಲ್ಲೇ ಅದನ್ನು ಪೂರೈಸಲಿದ್ದೀರಿ ಎಂಬುದನ್ನು ಪಡೆಯಲಿದ್ದೀರಿ. ಎಲ್ಲ ಹಣಕಾಸಿನ ಸಮಸ್ಯೆಗಳು ನಿಮ್ಮ ಜೀವನದಿಂದ ದೂರವಾಗುತ್ತವೆ. ನಿಮ್ಮ ಎಲ್ಲ ಅಪೂರ್ಣ ಕೆಲಸಗಳು ಸಹ ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ. ಇಂತಹ ಒಂದು ಕನಸುಗಳು ಮುಂಬರುವ ಸಮಯದಲ್ಲಿ ನೀವು ದೊಡ್ಡ ಆರ್ಥಿಕ ಲಾಭವನ್ನು ಸಹಿತ ಪಡೆಯಲಿದ್ದೀರಿ. ಇನ್ನು ಒಬ್ಬ ವ್ಯಕ್ತಿಯ ತನ್ನ ಕನಸಿನಲ್ಲಿ ನವಿಲನ್ನು ನೋಡಿದರೆ ಅಥವಾ ಶನಿದೇವನು ನವಿಲಿನ ಮೇಲೆ ಕಾಣಿಸಿಕೊಂಡರೆ ಅಂತಹ ಒಂದು ಕನಸುಗಳನ್ನು ಸ್ವಪ್ನಶಾಸ್ತ್ರದಲ್ಲಿ ತುಂಬ ಧನಾತ್ಮಕ ಮತ್ತು ಮಂಗಳಕರ ಕನಸೆಂದು ಪರಿಗಣಿಸಲಾಗುತ್ತದೆ. ಕನಸುಗಳು ಬಿದ್ದರೆ ನೀವು ದೀರ್ಘಕಾಲದವರೆಗೆ ಸಾಧಿಸಲು ಶ್ರಮಿಸುತ್ತೀರಿ, ಗುರಿಗಳನ್ನು ಸಾಧಿಸಲಾಗುತ್ತದೆ. ಈ ಕನಸುಗಳ ಎರಡನೆಯ ಅರ್ಥವೆಂದರೆ ಶನಿದೇವನು ನಿಮ್ಮ ಮೇಲೆ ವಿಶೇಷ ಆಶೀರ್ವಾದವನ್ನು ಹೊಂದುತ್ತಾನೆ. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಕೂಡಿ ಬರುತ್ತದೆ. ಅಲ್ಲದೆ ಕನಸುಗಳು ಉದ್ಯೋಗಿಗಳಿಗೆ ವೃತ್ತಿ ಜೀವನದಲ್ಲಿ ಒಳ್ಳೆಯ ಒಂದು ಆಹ್ಲಾದಕರ ಬದಲಾವಣೆಗಳನ್ನು ಸೂಚಿಸುತ್ತೆ ಎಂಬುದನ್ನು ತಿಳಿಯಲಾಗುತ್ತದೆ. ಸ್ನೇಹಿತರೆ, ಈ ಎಲ್ಲ ಕನಸುಗಳು ನಿಮ್ಮ ಜೀವನದಲ್ಲೂ ಬಿದ್ದಿದ್ದರೆ ನಿಮ್ಮ ಜೀವನ ಬದಲಾಗಲಿದೆ. ಒಳ್ಳೆಯ ಅದೃಷ್ಟವಂತರಾಗಲಿದ್ದೀರಿ, ಶ್ರೀಮಂತರಾಗಲಿದ್ದೀರಿ. ಒಳ್ಳೆಯ ಶುಭ ಯೋಗ ಭಾಗ್ಯಗಳೆಲ್ಲ ನಿಮ್ಮ ಜೀವನದಲ್ಲೂ ಮುಂದಕ್ಕೆ ಪ್ರಾರಂಭವಾಗುತ್ತೆ ಎಂಬುದನ್ನು ಈ ಕನಸುಗಳ ಮೂಲಕ ನಾವು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ ಎಂದು ಸ್ಮರಣೆಯನ್ನು ಮಾಡುತ್ತಾ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಧನ್ಯವಾದಗಳು.